Hi dear friends, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಲ್ವಾ? Welcome back to my channel Ambika's Recipe Garden. ಇವತ್ತು ನಾನು ನನ್ನ ರೆಸಿಪಿ ಗಾರ್ಡನಲ್ಲಿ ಸಿಂಪಲ್ಲಾಗಿ ಒಂದು ಕೇಕ್ ಮಾಡೋಣ ಅಂತ. ಮಕ್ಕಳದ್ದು ಸ್ಕೂಲಿಂದ ಮನೆಗೆ ಬರೋ ಟೈಮಲ್ಲಿ ಅವ್ರಿಗೆ ಏನಾದರೂ ತಿನ್ಬೇಕನ್ನಿಸ್ತದೆ. ಸೊ ಕೇಕನ್ನು ನಾವು ಮನೆಯಲ್ಲೇ ಮಾಡಿಕೊಡ್ಬೋದು, ಯಾವುದೇ ರೀತಿ ಶುಗರ್ ಬಳಸದೆ, ಮೈದಾ ಬಳಸದೆ, ಹೆಲ್ದಿ ವರ್ಷನಲ್ಲಿ ಒಂದು ಸಿಂಪಲ್ಲಾಗಿ ಒಂದು ಕೇಕ್ ಮಾಡೋಣ ಅಂತ. ಸೊ ಅದನ್ನು ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ನನಗೊಂದು ವಿಡಿಯೋ ಮಾಡೋಣ ಅಂತಾಯಿತು, ಮಾಡ್ತಾ ಇದ್ದೆ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಈಗ ನಾವು ಕೇಕ್ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾನು ಮೊದಲೇ ಹೇಳಿದಾಗೆ ನಾನಿವತ್ತು ಯಾವುದೇ ರೀತಿ ಸಕ್ಕರೆ ಉಪಯೋಗಿಸ್ತಾ ಇಲ್ಲ. ಸೊ ಹಾಗಾಗಿ ನಾನಿಲ್ಲಿ ಡೇಟ್ಸನ್ನು ತಗೊಂಡಿದ್ದೇನೆ. ಅದನ್ನು ನಾವು ಸ್ವಲ್ಪ ಹೊತ್ತು ಬಿಸಿ ಹಾಲು ಹಾಕಿ ನೆನೆಸಿಟ್ಕೊಳ್ಳೋಣ. ಒಂದು ಟೆನ್ ಮಿನಿಟ್ಸ್ ನೆನೆಸಿದರೆ ಸಾಕಾಗತ್ತೆ. ಟೆನ್ ಮಿನಿಟ್ಸ್ ನೆನೆಸಿ ಆದಮೇಲೆ ನಾವು ಇದನ್ನು ರುಬ್ಕೊಳ್ಳೋಣ. ಈ ರೀತಿ ಸ್ಮೂತ್ ಸ್ಟ್ರಕ್ಚರ್ ಆಗಬೇಕು. ಇದಕ್ಕೇನೆ ಬೆಲ್ಲದ ಪುಡಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಐದಾರು ಸ್ಪೂನ್ ಆಗೋಷ್ಟು ಕುಕ್ಕಿಂಗ್ ಆಯಿಲನ್ನು ತಗೊಂಡಿದ್ದೇನೆ. ಸೊ ಇದೆಲ್ಲವನ್ನು ನೀಟಾಗಿ ಬೀಟ್ ಮಾಡಿಕೊಳ್ಳುವ. ಬೆಲ್ಲ ಎಲ್ಲ ಫುಲ್ ಕರಗಿ ಮೆಲ್ಟ್ ಆಗಬೇಕು. ಹಾಗೆ ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ. ಸೊ ರಾಗಿ ಕೂಡ ಯೂಸ್ ಮಾಡ್ಬೋದು, ಇಲ್ಲ ಓಟ್ಸ್ ಪೌಡರ್, ರವಾ ಈ ಥರ. ನಾನಿಲ್ಲಿ ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ. ಹಿಟ್ಟು ಗಟ್ಟಿ ಆದರೆ ಮಿಲ್ಕನ್ನು ಆ್ಯಡ್ ಮಾಡ್ಕೊಳ್ಬೋದು. ಬ್ಯಾಟರ್ ಕನ್ಸಿಸ್ಟೆನ್ಸಿಗೆ ತೊಗೊಂಡು ಬರಬೇಕು. ಹೀಗೆ ಚೆನ್ನಾಗಿ ಬ್ಯಾಟರನ್ನು ರೆಡಿ ಮಾಡ್ಕೊಳ್ಬೇಕು. ಇದಕ್ಕೇ ಸ್ವಲ್ಪ ಡ್ರೈ ಫ್ರೂಟ್ಸ್, ನಟ್ಸ್ ಏನೇನು ತೊಗೊಂಡು ಯಾವ್ದು ಬೇಕಾದರೂ ನಿಮಗೆ ಯಾವ್ದು ಇಷ್ಟ ಅದನ್ನು ಸ್ವಲ್ಪ ಆ್ಯಡ್ ಮಾಡಿಕೊಳ್ಳಿ. ಬೇಕಿದ್ರೆ ಸ್ವಲ್ಪ ವೆನಿಲಾ ಎಸೆನ್ಸ್, ಲಾಸ್ಟಲ್ಲಿ ಬೇಕಿಂಗ್ ಸೋಡಾ ಪೌಡರ್. ಇದನ್ನು ನೀಟಾಗಿ ಮಿಕ್ಸ್ ಮಾಡುವ.
ಈ ಬ್ಯಾಟರನ್ನು ಒಂದು ಬೌಲಿಗೆ ಹಾಕುವ. ಕೇಕ್ ಮೌಲ್ಡ್ ಸ್ವಲ್ಪ ದೊಡ್ಡದಾಗಿತ್ತು, ಹಾಗಾಗಿ ನಾನು ಈ ಪಾತ್ರೆಯನ್ನು ಯೂಸ್ ಮಾಡ್ತಾ ಇದ್ದೆ. ಕೇಕ್ ಮೌಲ್ಡಲ್ಲಿ ಚೆನ್ನಾಗಿ ಬರುತ್ತೆ ಆ್ಯಂಡ್ ಬೇಕಿಂಗ್ ಶೀಟೆಲ್ಲ ಹಾಕಿ ಮಾಡಿದರೆ ಚೆನ್ನಾಗಾಗುತ್ತೆ, ಬಟರ್ ಪೇಪರ್ ಆ ಥರ. ಇದನ್ನು ಓವನಲ್ಲೇ ಅಥವಾ ಮೈಕ್ರೋವೇವ್ ಓವನಲ್ಲೇ ಮಾಡಬೇಕಂತ ಏನಿಲ್ಲ, ನಾರ್ಮಲ್ ಆಗಿ ಸ್ಟವಲ್ಲಿ ಕೂಡ ಮಾಡ್ಬೋದು. ಇದರಲ್ಲಿ ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಒಂದು ಫಿಫ್ಟಿ ಮಿನಿಟ್ಸ್ ಅಥವಾ ಫಾರ್ಟಿ ಫಾರ್ಟಿ ಫೈವ್ ಮಿನಿಟ್ಸ್ ಮಾಡ್ಬೋದು, ಇಲ್ಲ ಪ್ರೀ ಹೀಟ್ ಮಾಡಿಕೊಂಡು ಮಾಡ್ಬೋದು. ಬಟ್ ನನಗೆ ಇಲ್ಲಿ ಒಂದು ಬ್ರೌನಿ ಆಪ್ಷನ್ ಇದೆ ಇನ್ಬಿಲ್ಟ್, ಸೊ ನಾನು ಅದನ್ನೇ ಮಾಡ್ತಾ ಇದ್ದೇನೆ. ಆಗ್ತಾ ಬಂತು, ನೋಡುವ ಹೇಗೆ ಬಂದಿದೆ ಅಂತ. ಓ, ಎಷ್ಟು ಉಬ್ಕೊಂಡಿದೆ. ಅಷ್ಟೇನು ಬಿಸಿ ಆಗಲಿಲ್ಲ. ಆ್ಯಕ್ಚುಲಿ ನಾವು ಬ್ರೌನಿಯಲ್ಲಿ ಇಟ್ಟಿರೋದು ಒಂದು ಫೈವ್ ಮಿನಿಟ್ಸಲ್ಲೇ ಕೇಕ್ ಆಗೋಗ್ಬಿಡುತ್ತೆ. ಆಫ್ ಮಾಡೋಣ. ಆ್ಯಕ್ಚುಲಿ ಮೈಕ್ರೋ ಓವನ್ನಲ್ಲಿ ಯಾರು ಕೂಡ ಹಾಗೆ ಯೂಸ್ ಮಾಡಬೇಡಿ, I mean gloves hockey use ಮಾಡಿ, ಯಾಕಂದರೆ ಬಿಸಿ ಇರೋದ್ರಿಂದ ಕೈ ಸುಟ್ಟು ಹೋಗುತ್ತೆ. ನೋಡಿ, ಕೇಕು ತುಂಬ ಚೆನ್ನಾಗಿ ಸ್ಪಾಂಜಿಯಾಗಿ ಬಂದಿದೆ. ಸೊ ಸೈಡ್ ಕೂಡ ಏನು ಹಿಡ್ದಿಲ್ಲ, ಬಿಟ್ಕೊಂಡಿದೆ, ಯಾಕಂದರೆ ನಾನು ಸ್ವಲ್ಪ ಆಯಿಲನ್ನು ಸವರ್ಕೊಂಡಿದ್ದೇನೆ. ಇದನ್ನು ಸ್ವಲ್ಪ ಈ ಪಾತ್ರೆಗೆ ಶಿಫ್ಟ್ ಮಾಡಿಕೊಳ್ಳುವ. ಆ ಬಿಸಿ ಇದೆ. ಮೇಲ್ಗಡೆದು ಪೇಪರನ್ನು ನಾನು ತೆಗೆದೆ. ಸೊ ಈಗ ಉಲ್ಟಾ ಮಾಡುವ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ ಕೇಕ್, ನೋಡ್ತಾ ಇರ್ಬೋದು. ಸೊ ಇದನ್ನು ಹೀಗೇನೆ ನಾವು ಕಟ್ ಮಾಡಿ ತಿನ್ಬೋದು, ಇಲ್ಲ ಅಂದರೆ ಮೇಲ್ಗಡೆ ಬೇಕಾದರೆ ಮಕ್ಕಳಿಗೆ ಇನ್ನೂ ಇಷ್ಟ ಆಗುತ್ತೆ ಅನ್ನೋದಾದರೆ ಚಾಕ್ಲೇಟ್ ಸಿರಪನ್ನು ಹಾಕಿ ಕೂಡ ಕೊಡ್ಬೋದು ಅವರಿಗೆ. ನಾನಿಲ್ಲಿ ಸ್ವಲ್ಪ ಚಾಕ್ಲೇಟ್ಸನ್ನು ತಗೊಂಡಿದ್ದೇನೆ, ಡೈರಿ ಮಿಲ್ಕ್. ಇದನ್ನು ನಾನು ಮೆಲ್ಟ್ ಮಾಡ್ಕೊಂಡು ಬರ್ತೇನೆ. Thirty thirty second two times melt ಮಾಡಬೇಕು. ಓವನಲ್ಲೇ ಮೆಲ್ಟ್ ಮಾಡ್ತೇನೆ. ನಾನೊಂದು ಗ್ಲಾಸಲ್ಲಿ ಸ್ವಲ್ಪ ಮೆಲ್ಟೆಡ್ ಚಾಕ್ಲೇಟ್ ಮತ್ತು ಸ್ವಲ್ಪ ನೀರು ಮತ್ತು ಜಾಗ್ರಿ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೆ. ಒಂದು ಟೂತ್ ಪಿಕ್ಕಲ್ಲಿ ಇದನ್ನು ಸ್ವಲ್ಪ ಹೀಗೆ ಹೀಗೆ ಮಾಡಿದ್ರೆ ಇದು ಒಳಗಡೆ ಎಲ್ಲ ಹೋಗುತ್ತೆ, ಹಾಗಾಗಿ ಸ್ವಲ್ಪ ಸ್ಪಾಂಜಿಯಾಗೇ ಇದೆ, ಹಾರ್ಡ್ ಇಲ್ಲ, ಆದರೂ ಒಳಗಡೆ ತನಕ ಮಕ್ಕಳಿಗೆ ತಿನ್ನಲಿಕ್ಕೆ ಸ್ವಲ್ಪ ಖುಷಿ ಆಗುತ್ತಲ್ವ, ಅದಕ್ಕೋಸ್ಕರ. ಉಳಿದಿರೋ ಮೆಲ್ಟೆಡ್ ಚಾಕ್ಲೇಟನ್ನು ಇದ್ರ ಮೇಲೆ ಹಾಕುವ. ಮಕ್ಕಳಿಗೆ ಫುಲ್ ಖುಷಿ ಆಗ್ಬೋದು ಇವತ್ತು ಸಂಜೆ ಬಂದಾಗ. ಫ್ರೆಂಡ್ಸ್, ಫೈನಲಿ ನಮ್ಮ ಕೇಕ್ ಹೀಗೆ ಬಂದಿದೆ. ತುಂಬ ಸ್ಪಾಂಜಿಯಾಗಿ ತುಂಬ ಚೆನ್ನಾಗೇ ಬಂದಿದೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗತ್ತೆ. ಆರಾಮಾಗಿ ಮಾಡಿ ತಿನ್ಬೋದು, ಹೆಲ್ದಿಯಾಗಿ ಕೂಡ ಇರುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಕೇಕ್ ಹೇಗೆ ಮಾಡೋದಂತ. ಇದನ್ನು ನಾವು ಸ್ಟವಲ್ಲಿ ಕೂಡ ಮಾಡ್ಕೊಳ್ಬೋದು, ಓವನ್ನೇ ಬೇಕಂತ ಏನಿಲ್ಲ. ಮಕ್ಕಳಿಗೆ ತುಂಬ ಖುಷಿ ಆಗತ್ತೆ. ಅಪರೂಪಕ್ಕೆ ಏನೋ ಒಂದು ಹೆಲ್ದಿ ಕೊಡ್ತಿದ್ದೀವಿ ಅಂತ ನಮಗೂ ಖುಷಿ ಆಗತ್ತೆ. ಆ್ಯಂಡ್ ಈ ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ವಿಡಿಯೋ ನೋಡಿ ಸುಮ್ಮನೆ ಆಗಬೇಡಿ, ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thank you so much ಇಲ್ಲಿ ತನಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿದ್ದಕ್ಕಾಗಿ. Keep supporting my channel and keep watching my channel. Thank you.